ಇಂದಿನ ದೇವರ ವಾಗ್ದಾನ ಮೊದಲನೇ ಪೇತ್ರನು ಐದು ನಾಲ್ಕು. ಹಿರಿಕುರುಬನು ಪ್ರತ್ಯಕ್ಷನಾಗುವಾಗ ನೀವು ದೇವ ಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ಹೊಂದುವಿರಿ. ಹಿರಿಕುರುಬನು ಎಂದರೆ ನಮ್ಮ ಯೇಸುಕ್ರಿಸ್ತನು. ಆತನು ಮತ್ತೆ ಬರುವನು. ಆಗ ವಿಶ್ವಾಸದಲ್ಲಿ ಸ್ಥಿರವಾಗಿದ್ದ ಪ್ರತಿಯೊಬ್ಬನಿಗೆ ದೇವ ಪ್ರಭಾವ ಅಂದರೆ ಆತನ ಮಹಿಮೆಯ ಪ್ರಭಾವ ಎಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ನಮಗೆ ಕೊಡುವನು. ಈ ಜಯಮಾಲೆಯನ್ನು ನಾವು ಪಡೆಯಬೇಕಾದರೆ ವಿಶ್ವಾಸದಲ್ಲಿ, ಆತನ ಸೇವೆಯಲ್ಲಿ, ಆತನ ಆಜ್ಞೆಗಳನ್ನು ಕೇಳಿ ಅದರ ರೀತಿಯಾಗಿ ನಾವು ಬಾಳಬೇಕು. ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ. ಹಿರಿಯ ಕುರುಬನಾದ ಕರ್ತನೆ, ನಿಮಗೆ ಸ್ತೋತ್ರಗಳು. ನಾವು ದೇವ ಪ್ರಭಾವ ಎಂಬ ಜಯಮಾಲೆಯನ್ನು ಪಡೆಯಲು ವಿಶ್ವಾಸದಲ್ಲಿ ಸ್ಥಿರವಾಗಿರಲು ನಮಗೆ ಮಾರ್ಗದರ್ಶನ ಮತ್ತು ಸಹಾಯವನ್ನು ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ನನ್ನ ಚಿಕ್ಕ ಪ್ರಾರ್ಥನೆಯನ್ನು ಕ್ರಿಸ್ತೇಸುವಿನ ಮಹೋನ್ನತ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.